ಇದು ಬಹಳ ಅತ್ಯವಶ್ಯದ ಮಾನವ ಜನ್ಮಕ್ಕೆ ಬಂದ ದೇವರಿಗೆ ಫೋಟೋ ಇಲ್ಲ ಫೋಟೋ ಇದ್ದದ್ದು ದೇವರಲ್ಲ ನೋಡ್ರಿ ಅಲ್ಲಿ ಮಧ್ಯ ಮನುಷ್ಯ ಉಳಿಯಂಗಿಲ್ಲ ದೇವರು ಉಳಿತಾನ ಒಬ್ಬ ರೈತ ಉಂಡಲ್ಲಿ ಕೋಣಿನ ಹೊಟ್ಟಿನ ತುಂಬತತಿ ಅಂತ ಕಲ್ಲಾಗ ಮಣ್ಣಾಗ ಕಟ್ಟಿಗೆ ಫೋಟೋದಾಗ ಫೋಟೋ ದೇವ್ರಿಲ್ಲ ಇಲ್ಲೆಲ್ಲ ನೋಡ್ರಿ ಇವೆಲ್ಲ ದೇವರು ಮಣ್ಣಿನಾಗ ಇಂಥ ತಾಕತ್ತದ ಅದನ್ನು ನಾವು ನೆನಪಿಟ್ಟ ಚೋಪಡಿಯೊಳಗೆ ಒಳಗೆ ಬರಿಬಾರ್ದು ಕೋಪಡಿ ಒಳಗೆ ಬರಿಬೇಕು शरीर स्वच्छ इत्तो ಅಂತಂದ್ರೆ ಅಕümüಲೇಷನ್ ಆಫ್ ಫಾರೆನ್ ಮ್ಯಾಟರ್ ಇನ್ ದ ಬಾಡಿ ಇಸ್ ದ 디ಸೀಸ್ negligence is crime hatredness is crime laziness is crime ಜೋ ಶೈ ತಬ होश ಮೇ आओ पैर गरम पेट नरम सर ठंडा तो वैद्य को मारो डंडा यू आर ऑल वॉकिंग टेंपल टॉकिंग गॉड ಗಾಂಧಿಜಿ ಹೇಳುತ್ತಾರೆ ह्यूमन बॉडी इज अ لیونگ ಟೆಂಪಲ್ ಆಫ್ ಗಾಡ್ sugar factory ನೋಡಿ ರೇ ನೀವು ಆ ಹಂತ ಫ್ಯಾಕ್ಟರಿಗಳ ಬಾಳದವಿಲಿ ब्लैक एंड व्हाइट रिफ्लेक्शन। बाबा आपका पता कौन सा है हम जहाँ जा बैठे हैं, वहाँ कोई आ नहीं सकते एक बार आए तो वापस जा नहीं सकते क्या खाएं? क्यों खाएं? कब खाएं? कैसे खाएं? कितना खाएं? फूड रेमेडीज कम खाओ तो डॉक्टर ने गम खाओ तो वकील ने अंत लिंग वेतन आग का मारव मंगल बदुके कायक बिंदु संगना बसवन्ना बसव ಬೆವರಿನ ಸ್ನಾನ ಅದಕ್ಕಾಗಿ ಕಾಯಕವೇ ಕೈಲಾಸ ಇಟ್ ಇಸ್ ನಾಟ್ ಟೈಮ್ ವೇಸ್ಟೆಡ್ ಇಟ್ ಇಸ್ ಇನ್ವೆಸ್ಟೆಡ್ ಪೂಜ್ಯರಿಗೆ ಅನಂತ ಭಕ್ತಿಯ ಶರಣಾರ್ಥಿಗಳನ್ನು ಹೇಳ್ತಾ ಈಗ ಸಮಾರಂಭದಲ್ಲಿ ಉಪದೇಶವನ್ನು ನೀಡ್ತಕ್ಕಂಥ ಪೂಜ್ಯ ಶ್ರೀ ಡಾಕ್ಟರ್ ಸ್ವಾಮಿಗಳು ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ಕೇಂದ್ರ ಶಿರೂರವರು ಆ ಕಾರ್ಯದೊಂದಿಗೆ ನಾಡಿನಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಪೂಜ್ಯರು ಯೋಗ ಮತ್ತು ನಿಸರ್ಗ ಚಿಕಿತ್ಸೆಯ ಮಹತ್ವವನ್ನು ತಿಳಿಸಿಕೊಟ್ಟಿರ್ತಕ್ಕಂಥವರು ಈ ಸಮಾರಂಭದ ಕುರಿತು ತಮ್ಮ ಉಪದೇಶವನ್ನು ನೀಡಬೇಕಾಗಿ ಕೇಳ್ಕೊತಾ ಬರ್ತಾರೆ ಓಂ ಶ್ರೀ ಗುರು ಬಸವಲಿಂಗಾಯಣ ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ ಗಾಳಿ ನಿಮ್ಮ ಅಧೀನವಲ್ಲವಯ್ಯ ನಾಳೆ ಏನೆಂದರೆ ಇಲ್ಲವಯ್ಯ ಶಿವಶರಣ ಎಂಬುದೊಂದು ಗಾಳಿ ಬಿಟ್ಟಾಗ ಬೇಗ ಬೇಗನೆ ತೂರಿಕೊಳ್ಳಿರೆಂದಾತ ಅಂಬಿಗರ ಚೌಡಯ್ಯ ನಿಜಶರಣ ಸಕಲ ಜೀವಾವಳಿಗೆ ಲೇಸನೇ ಬಯಸಿದ ಬಸವಾದಿ ಶರಣರನ್ನ ಅದೇ ಮಹಾ ಬೆಳಗಿನಲ್ಲಿ ಬೆಳಗಿ ಹೋದ ಗುರುಶಾಂತ ವೀರಮಹಾಸ್ವಾಮಿಗಳನ್ನು ಆ ಪರ ಪರಂಪರೆಯಲ್ಲಿ ಬಂದ ಎಲ್ಲ ಪರಮ ಪೂಜ್ಯರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಈ ಪವಿತ್ರ ಸಮಾರಂಭದ ಪವನ ಸಾನಿಧ್ಯವನ್ನು ವಹಿಸಿಕೊಂಡಿರುವಂಥ ಎಲ್ಲ ಪರಮ ಪೂಜ್ಯರ ಮತ್ತು ಶ್ರೀಮಠದ ಪರಮ ಪೂಜ್ಯರ ಜಂಗಮ ಪಾದಗಳಲ್ಲಿ ಶರಣೆಂದು ಇವತ್ತಿನ ಈ ಸಮಾರಂಭ ಸಮಾರೋಪ ಸಮಾರಂಭ ನೋಡ್ರಿ ಸಾಕಷ್ಟು ಲಕ್ಷಗಟ್ಟಲೆ ಜನ ಇಲ್ಲೆಲ್ಲ ಇದೀಗ ಪರಮ ಪೂಜೆ ನಾಗಭೂಷಣ ಶಿವ ಅಪ್ಪಗಳು ಎಷ್ಟು ಚಂದ ಭಕ್ತಿ ಬಗ್ಗೆ ಗುರು ಗುರುಕರುಣೆ ಎಷ್ಟು ವಿಶಾಲ ವಿಶಾಲಿರ್ತದ ಕರುಣಾರಸದ ಕೋಡಿವರೆಯವಂತಾರೆ ಆ ಅದನ್ನೆಲ್ಲ ತಾವೆಲ್ಲ ಕೇಳಿದ್ರಿ ಅದಕ್ಕೆ ಏನಾದರೂ ಈ ನಾಡಿನಲ್ಲಿ ಭಕ್ತಿ ನೋಡಬೇಕಾಗಿತ್ತು ಅಂತಂದ್ರೆ ಇಲ್ಲಿ ಗವಿಮಠದ ಗವಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದಾಗ ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ ಭ ಭಕ್ತಿ ಇಲ್ಲದ ಧರ್ಮ ವ್ಯರ್ಥವಾಗುವುದು ಇಲ್ಲೆಲ್ಲ ಈ ಬೆಳಕ ಈ ಭಕ್ತಿಯ ಬೆಳಕು ಸದ್ಭಾವ ಸದ್ಭಕ್ತಿ ನೋಡಿ ನಿಮ್ಮನ್ನೆಲ್ಲ ಹೆಂಗೆ ಹಿಡಿದಿಟ್ಟದ ಅದಕ್ಕೆ ಮನುಷ್ಯನ ಜೀವನದಲ್ಲಿ ಭಕ್ತಿ ಬಹಳ ಅತ್ಯವಶ್ಯದ ಯಾಕಂದರೆ ಮ್ಯಾನ್ ಈಸ್ ದ ಇಮೇಜ್ ಆಫ್ ಗಾಡ್ ಮ್ಯಾನ್ ಈಸ್ ರೂಟೆಡ್ ಇನ್ ಗಾಡ್ ಹೀ ಇಸ್ ದ ಕ್ರೆಸ್ಟ್ ಆಫ್ ಕ್ರಿಯೇಷನ್ ಸೃಷ್ಟಿಯ ಮುಕುಟ ಮನುಷ್ಯ ಅದಕ್ಕೆ ಇಂಥ ಮಾನವ ಜನ್ಮವನ್ನು ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ ಇಂಥ ಮಾನವ ಜನ್ಮ ಸಿಕ್ಕಿತ್ತೇನ್ರಪ್ಪ ಅಂತ ಅದಕ್ಕೆ ಇಂಥ ಮಾನವ ಜನ್ಮವನ್ನು ಶ್ರೀಮಠ ಎಷ್ಟು ಪಾವನಗೊಳಿಸಿ ಎಷ್ಟೊಂದು ಪೂಜ್ಯರನ್ನು ಮತ್ತು ನಾಡಿನ ತುಂಬೆಲ್ಲ ಈ ಭಕ್ತಿಯ ಬೆಳಕನ್ನು ಬೆಳಗುತ್ತಾ ಇದೆ ಅದಕ್ಕೆ ನೋಡ್ರಿ ಆರೋಗ್ಯ ಅನ್ನೋದು ಬಹಳ ದೊಡ್ಡ ವಿಶಾಲವಾದಂಥ ಅದಕ್ಕೆ ಆರು ಯೋಗ್ಯ ಇದ್ರೆ ಆರೋಗ್ಯ ಅಂತ ಆರು ಯೋಗ್ಯ ಅಂದ್ರೆ ಇದು ಪಂಚಭೂತದ ಶರೀರ ಒಳಗ ಆತ್ಮನೂ ಅಂತದ ಅದಕ್ಕೆ ಜಂಗಮಲಿಂಗ ನೀವೇ ಅಯ್ಯ ಕೂಡಲ ಸಂಗಮ ದೇವ ಅಂತ ಜಂಗಮಲಿಂಗ ಅಂದ್ರೆ ಯುವರ್ ಆಲ್ ವಾಕಿಂಗ್ ಟೆಂಪಲ್ ಟಾಕಿಂಗ್ ಅವರ್ ಮಾತಾಡೋದೇವ್ರು ನಡೆದಾಡು ಗುಡಿಗಳು ಅದಕ್ಕೆ ಇಂಥ ಮಾನವ ಜನ್ಮವನ್ನು ಸಾರ್ಥಕ ಪಡಿಸುವಂಥ ಇದನ್ನು ಪರಮ ಪೂಜ್ಯರ ವಾಣಿ ಮತ್ತು ಎಲ್ಲ ಪೂಜ್ಯರ ಸಾನ್ನಿಧ್ಯ ಅದಕ್ಕೆ ತಮ್ಮದೆಲ್ಲ ದರ್ಶನ ಪಡೆಯುವುದೇ ಈ ಸಾ ಇದರೊಳಗೆ ನಮ್ಮದೊಂದು ಸೌಭಾಗ್ಯ ಅದಕ್ಕೆ ನಿಸರ್ಗ ಚಿಕಿತ್ಸೆ ನೋಡಿರಿ ಆರ್ ನನ್ನ ಜೀವನದಾಗ ನಾನು ಕಂಡುಕೊಂಡಿದ್ದಂದ್ರೆ ಆರೋಗ್ಯಕ್ಕಾಗಿ ಪ್ರಕೃತಿ ಚಿಕಿತ್ಸೆ ಮತ್ತು ಬದುಕಲಿಕ್ಕೆ ಸಾಮಾಜಿಕವಾಗಿ ಬದುಕಲಿಕ್ಕೆ ಬಸವಾದಿ ಶರಣರ ತತ್ವ ಅದಕ್ಕೆ ನೋಡಿರಿ ಆ ಬ ಆ ಕ್ರಾಂತಿ ಮತ್ತೆ ಮರುಕಳಿಸ್ತಾ ಇದೆ ಇದೊಂದು ಮೋಬ್ ರೆವಲ್ಯೂಷನ್ ಬಹಳ ದೊಡ್ಡ ಸಮಾಜೋ ಧಾರ್ಮಿಕ ಕ್ರಾಂತಿ ಇಲ್ಲಿ ನಡೆದು ಬಿಟ್ಟದ ಯಾಕಂದ್ರೆ ಪರಮ ಪೂಜ್ಯರು ಎಷ್ಟು ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾರೆ ಈ ಪತ್ರಿಕೆ ನೋಡಿದ್ದೀವಿ ಎಲ್ಲಿಯೂ ಅವರು ಹೆಸರಿಲ್ಲ ಫೋಟೋ ಇಲ್ಲ ಇದನ್ನಿಲ್ಲ ಏನು ಆಶ್ಚರ್ಯ ಅಂತಂದರೆ ಭಾಳಷ್ಟು ಎಲ್ಲ ಮಠಗಳಿಗೆ ಹೋಗಿರ್ತೀವಿ ಎಲ್ಲ ಮಠದ ಪೂಜ್ಯರ ಫೋಟೋ ಇದನ್ನು ಇಲ್ದಪ್ಪ ಪತ್ರಿಕೆನೇ ಪತ್ರಿಕೆನ ಇರಂಗಿಲ್ಲ ಆದರೆ ನೋಡ್ರೆ ನಾಮ ರೂಪ ಕ್ರಿಯೆ ಇದನ್ನು ಮೀರಿ ನಿಲ್ಲುವುದು ಇದು ಭ ಸದ್ಭಕ್ತಿಯ ಲಕ್ಷಣ ಅದಕ್ಕಾಗಿ ನೋಡಿರಿ ಅದು ಎಲ್ಲರಿಗೆ ಎಲ್ಲ ಮಠಗಳಿಗೆ ಒಂದು ದೊಡ್ಡ ಆದರ್ಶ ಇದು ಯಾಕಂದರೆ ದೇವರಿಗೆ ಫೋಟೋ ಇಲ್ಲ ಫೋಟೋ ಇದ್ದದ್ದು ದೇವರಲ್ಲ ಯಾಕ ಫೋಟೋ ತೆಗಿಲಕ್ಕೆ ಬರಂಗಿಲ್ಲ ನಿರಾಕಾರ ಅದಕ್ಕೆ ಅದಕ್ಕೊಂಥ ನೋಡಿ ಈ ಆಳವಾದ ಇದನ್ನು ನಾವು ನೋಡಬೇಕಾಗಿತ್ತು ಅಂತಂದ್ರೆ ಇಲ್ಲಿ ಗವಿ ಬರಬೇಕು ಬರಬೇಕು ಅಂಥೇಳಿ ಇಲ್ಲಿ ನೋಡಿರಿ ಇಂಥದ್ದೊಂದು ದೊಡ್ಡ ಎಷ್ಟ ಆ ಪೇಪರ್ನಾಗಲಿ ಇದ್ರಾಗಲಿ ಇಂಥದ್ದೆಲ್ಲ ಈ ಬ ಜನರಲ್ಲಿ ಭಕ್ತಿ ಬರಬೇಕಾಗಿತ್ತು ಅಂತಂದ್ರೆ ಸದ್ಭಾವ ಸದ್ಭಕ್ತಿ ಬರಬೇಕಾಗಿತ್ತು ಅಂತಂದ್ರೆ ಆ ನಡೆಯೇ ನೋಡಿ ಇಲ್ಲಿ ನೋಡಿ ತಾನ ಅಂಥ ಸ್ಫೂರ್ತಿ ಬರ್ತದ ಅದಕ್ಕೆ ನೋಡಿರಿ ನಾವೆಲ್ಲ ಹಿಂಗೆ ಅದಕ್ಕೆ ಸ ಇದನ್ನ ಆಗ್ಬೇಕಾಗಿತ್ತು ಅಂತಂದ್ರೆ ನಾವು ಎಲ್ಲರೂ ಸತ್ಯಶುದ್ಧ ಕಾಯಕ ಲಿಂಗ ವೇತನಾಗಿ ಮಾಡುವ ಮಂಗಲ ಬದುಕೆ ಕಾಯಕವೆಂದು ಸಂಗನ ಬಸವಣ್ಣ ಪೇಳ್ಯಾನೆ ಪರಮಾತ್ಮ ಕೊಟ್ಟ ಶಕ್ತಿಯಿಂದ ಪರಮಾತ್ಮನ ಪೂಜಾ ಮಾಡ್ಲಾತ್ತೀನಿ ಅದಕ್ಕೆ ನೋಡಿ ನಾವೆಲ್ಲರೂ ತನು ಕರಗದವರಲ್ಲಿ ಮಜ್ಜನವನ್ನೊಲ್ಲೆ ಅಯ್ಯ ನೀನು ಬೆವರಿನ ಸ್ನಾನ ಮಾಡಿಸ್ಬೇಕಂತ ಲಿಂಗೈಗ ಅದಕ್ಕಾಗಿ ಕಾಯಕವೇ ಕೈಲಾಸ ದುಡಿಬೇಕು ಎಲ್ಲರೂ ದುಡಿ ದುಡಿದ್ರೆ ನೋಡಿ ಬಸವ ಬಸವಣ್ಣವರ ಅನುಭವ ಮಂಟಪದಾಗ ಹದಿನೈದು ಕಾಯಕ ಅರಿವು ಆರಾಧನೆ ಕಾಯಕ ಅರಿವು ಆರಾಧನೆ ಬಾಡಿ ಮೈಂಡ್ ಅಂಡ್ ಸೋಲ್ ಶರೀರದ ವಿಕಾಸಕ್ಕೆ ಮತ್ತು ಶರೀರದ ಪೋಷಣೆಗೆ ಕಾಯಕ ಬೇಕು ಕಾಯಕ ಮಾ ಮಾಡಿದ್ರೆ ಕಾಯಕ ಈಗ ಡೆಫಿನೇಷನ್ ಹೇಳಿದಿಲ್ಲ ಪರಮಾತ್ಮ ಕೊಟ್ಟ ಶಕ್ತಿಯಿಂದ ಪರಮಾತ್ಮನ ಪೂಜಾ ನಡೆದದ ಅದಕ್ಕಾಗಿ ಕಾಯಕ ಭಾಳ ಅತ್ಯವಶ್ಯದ ಮನುಷ್ಯ ಜೀವನಕ್ಕೆ ನೋಡಿ ಪಶು ಪಕ್ಷಿ ಪ್ರಾಣಿ ಎಲ್ಲ ಬೆಳಿಗ್ಗೆದ್ದು ಕೂಡ್ಲ ಆಹಾರಕ್ಕಾಗಿ ಹೋ ಇದ ನಡೀತಾವೆ ಅದಕ್ಕಾಗಿ ಸತ್ಯಶುದ್ಧ ಕಾಯಕ ಲಿಂಗಾರ್ಚನೆ ನೋಡಿ ದಿನನಿತ್ಯ ಲಿಂಗ ಧ್ಯಾನವನ್ನು ಮಾಡ್ಬೇಕು ಯಾ ಧ್ಯಾನ ಅಂದ್ರೆ ನಿರಾಕಾರ ಚೈತನ್ಯದ ಧ್ಯಾನ ಅದಕ್ಕೆ ನೋಡಿ ಇದು ಬಹಳ ಅತ್ಯವಶ್ಯದ ಮಾನವ ಜನ್ಮಕ್ಕೆ ಬಂದ ಸತ್ಯಶುದ್ಧ ಕಾಯಕ ನಿತ್ಯಲಿಂಗಾರ್ಚನೆ ಭಕ್ತಿ ದಾಸೋಹ ನೋಡಿ ಇಲ್ಲಿ ಇಲ್ಲಿ ಅದನ್ನು ನೋಡಿಕೊಂಡು ಹೋಗಿ ಅದನ್ನೆಲ್ಲ ಅಲ್ಲಿ ಮಾ ಇದು ಮಾಡ್ಬೇಕು ಭಕ್ತಿ ದಾಸೋಹ ಬರೀ ದಾಸೋಹ ಅಲ್ಲ ಭಕ್ತಿ ದಾಸೋಹ ಭಕ್ತಿ ದಾಸೋಹ ಭಕ್ತಿ ಎಲ್ಲಿರ್ತದ ಅಸಾಧ್ಯ ಸಾಧ್ಯ ಆಕ್ಕದ ಅಲ್ಲಿ ಯಾಕಂದ್ರೆ ನೋಡ್ರಿ ಒಂದು ಮುಳ್ಳ ಸುಸ್ತು ಅಂತಂದ್ರ ಆರು ಫೂಟ್ನ ಮನುಷ್ಯ ಬೇಚೇನ ಹಾಕಣ್ಣ ಆದ್ರ ತೊಡಿ ಚರ್ಮ ಓದು ಚಮ್ಮಾವಿಗೆ ಮಾಡೋದೇನು ಸಾಮಾನ್ಯ ಕೆಲಸ ಇದು ಭಕ್ತಿಯಿಂದ ಸಾಧ್ಯ ಅದಕ್ಕಾಗಿ ಭಕ್ತಿ ಬಹಳ ಮುಖ್ಯ ಅದಕ್ಕ ಏಳು ಶರಣನಾದರೆ ಮಲಗಿರುವ ಏಕೆ ಜಬ್ ಜೋಶ್ ಹೇ ತಬ್ ಹೋಶ್ಮೆ ಅದಕ್ಕೆ ನೋಡ್ರಿ ಹೊರಗೆ ನೋಡುದು ಆಧ್ಯಾತ್ಮ ಅಲ್ಲ ನಾವು ಒಳಗೆ ನೋಡ್ಬೇಕು ಜಬ್ ತಕ್ಕ ಮೈನೇಕರಾನ ದೀಕ ಜಬ್ ಮೈನೆ ಅಂದರ ದೇಕಾ ಮುಜುಸೆ ಬುರಾನ ಕೋಯಿ ದೀಕ ಹೊರಗೆ ನೋಡುದು ಆಧ್ಯಾತ್ಮ ಅಲ್ಲ ಒಳಗೆ ನೋಡುದು ಅಧ್ಯಾತ್ಮ ನೋಡಿ ಹೊರಗೆ ನೋಡ್ರ ಅವ ಅವ ಅದನ್ನ ತಪ್ಪ ತಪ್ಪು ಮಾಡ್ಯಾನ ಇದನ್ ತಪ್ಪು ನೀ ಅವನಕಿ ಪಟ್ಟು ಪಟ್ಟ ಫಟಿಂಗದಿ ಅಂತ ಇವ್ ಮೂರ್ ಬೆರಳ ಹೇಳ್ತಿರ್ತಾವ ಹಂಗ ನೋಡಿ ಹೊರಗೆ ನೋಡೋದಕ್ಕಿಂತ ಎನ್ನ ತಪ್ಪುಗಳು ಅನಂತ ಕೋಟಿ ಅಂತ ಯಾಕ ಇಂಟ್ರೋಸ್ಪೆಕ್ಷನ್ ಆತ್ಮ ನಿರೀಕ್ಷಣೆ ಆತ್ಮ ನಿರೀಕ್ಷಣೆಯನ್ನ ನಾವೆಲ್ಲರೂ ಎಲ್ಲರೂ ಮಾಡ್ಕೊಂಡಿವಿ ಅಂತಂದ್ರ ಸದ್ಭಕ್ತಿ ಜಾಗೃತಿ ಅಕ್ಕದ ನಮ್ಮ ತಪ್ಪು ನಮಗೆ ಗೊತ್ತಕ್ಕವ ಅದಕ್ಕಾಗಿ ನೋಡಿ ಪೈರ್ ಪೇಟ್ನರಂ ಪೇಟ್ ಸರ್ ಠಂಡ ಅಥವಾ ವೈದ್ಯಕೋ ಮಾರೋ ದಂಡ ಅಂತ ಕೈಕಾಲು ಬೆಚ್ಗ ಹೊಟ್ಟಿ ಮೃದು ತೆರಿ ತಂಪ ಇದು ಆರೋಗ್ಯದ ಲಕ್ಷಣ ಕೈಕಾಲು ಬೆಚ್ಚಗೆ ಯಾವಾಗಿರ್ತಾವ ಚಲೋ ದುಡಿಯವರಿಗೆ ಬೆಡ್ ಬೆಡ್ ಮೇಲೆ ಮಲಗಿದ ಪೇಶೆಂಟ್ ಮಾತ್ರ ಮುಟ್ಟಿ ನೋಡ್ರಕ್ಕ ಹಂಗಲ್ಲ ತಂಪಿರ್ತಾವ್ ಅಯ್ ಬಿಸಿ ಬೂದಿ ಹಚ್ಚಿ ತಿಕ್ಕ ತಿಕ್ಕ ಅಂತಿರ್ತ ಅಥವಾ ಬಿಸಿ ನೀರು ಹಗರ ಕೈಯ ಕಾಲ ಹಾಕ್ರಿ ಅಂತಿರ್ತಾರೆ ಅದಕ್ಕೆ ಎಲ್ಲರೂ ಕಾಲು ಬೆತ್ಸಗಿರಬೇಕಾಗಿ ಕೈಯ ಕಾಲು ಬೆಚ್ಚಗಿರಬೇಕಾಗಿತ್ತಂದ್ರೆ ಏನು ಮಾಡಬೇಕು ಚಲೋ ತಂಗಿ ದುಡಿಬೇಕು ಅದಕ್ಕ ಶರಣರ ಕಾಯಕವಿ ನೋಡ್ರಿ ಧರ್ಮದೊಳಗೆ ಎಲ್ಲರೂ ಕೊಟ್ಟವ್ರು ಕಸ ಹೊಳೆ ಅವರು ದನಕಾಯವರು ಚಪ್ಪಲಿ ಹೊಳೆ ಅವರು ಅಂಗದ ಮೇಲೆ ಲಿಂಗ್ನೆಲ್ಲ ಸಂಗಮನಾಥನೆಂಬೆ ಯುವರ್ ಆಲ್ ವಾಕಿಂಗ್ ಟೆಂಪಲ್ ಟಾಕಿಂಗ್ ಗಾಡ್ ಜಂಗಮ ಲಿಂಗನ ಇವೇ ಕೂಡ ಸಂಗಮ ಕಲಗಮನಾಗ ಕಟ್ಟಿಗೆ ಫೋಟೋದಾಗ ದೇವರಿಲ್ಲ ಇಲ್ಲೆಲ್ಲ ನೋಡ್ರಿ ಇವೆಲ್ಲ ದೇವರು ಅದಕ್ಕೆ ನೋಡಿ ಎಂಥ ಭಕ್ತಿಯಿಂದ ಪ್ರಸಾದ ಭಕ್ತರು ಸದ್ ಭಕ್ತರು ಎಲ್ಲ ನಿಮಗೆಲ್ಲ ಒಂದು ವಿನಂತಿ ಮಾಡ್ಕೋತೀವಿ ನಾವು ಆ ಪ್ರಸಾದ ಮಾಡುವಾಗ ಒಂದು ಅಗಲು ಕೆಡಿಸ್ಬೇಡ್ರಿ ಹೊಡೆ ತುಂಬ ಉಣ್ರಿ ಆದ್ರೆ ಒಂದು ಅಗಲು ಕಳಿಸ ಯಾರು ಕೆಡಿಸ್ತೀರಿ ಅವ್ರಿಗೆ ಪಾಪ ಬರ್ತದೆ ಮುಂದೆ ಅನಿಸಿಕೆ ಇಲ್ಲ ನೋಡಿ ತಾಯಂದ್ರು ಹಿಂಗೆ ಕಸ ಹುಡುಕ್ತಿದ್ರೆ ಅಂದ್ರೆ ಕಾಳು ಬಂದು ಅಂದರೆ ಚೀಲ್ದಾಗ ಹಾಕ್ತ ಅದಕ್ಕೆ ಉಣಲು ಕಲಿಸಿದ ಬಸವ ಉಡಲು ಕಲಿಸಿದ ಬಸವ ನಡೆಯ ಕಲಿಸಿದ ಬಸವ ನುಡಿಯ ಕಲಿಸಿದ ಬಸವ ಇಪ್ಪತ್ತೊಂದನೇ ಶತಮಾನದಾಗ ಹೆಂಗೆ ಉಣೋದು ನಮಗೆ ಗೊತ್ತಿಲ್ಲ ಅದಕ್ಕಾಗಿ ಉಣುದು ಉಡೋದು ನೋಡುದು ನೈದ ಆ ಅದಕ್ಕ ಎಂತ ತಪ್ಪುಗಳ ಅನಂತ ಕೋಟಿ ನಿಮ್ಮ ಸೈರಣಿಗೆ ಲೆಕ್ಕವಿಲ್ಲ ಯಾ ತಂದೆ ನಡೆದು ತಪ್ಪುವೆ ನುಡಿದು ತಪ್ಪುವೆ ನಾ ಮಾಡಿ ತಪ್ಪುವೆ ನೀಡಿ ತಪ್ಪುವೆ ಎನ್ನ ತಪ್ಪು ಅದಕ್ಕ ನೋಡ್ರಿ ಜಬ್ತಕ್ಕಮ್ಮನೆ ಬಹರದೇಕಾ ಕೊಯಿ ಬರಾನ ಎಲ್ಲಿ ತನಕ ಹೊರಗ ನೋಡಿನಿ ಯಾರು ಚಲೋ ಕಾಣಲಿಲ್ಲ ಯಾವಾಗ ಒಳಗೆ ನೋಡಿನಿ ನನಗೆ ಕೆಟ್ಟ ಯಾರು ಕಾಣಲಿಲ್ಲ ಅದಕ್ಕ ನಮ್ಮ ಇದನ್ನ ಎಲ್ಲಾ ದೋಷವನ್ನ ನಾವು ತಿಳ್ಕೊಬೇಕಾಗಿತ್ತಂದ್ರೆ ಎಲ್ಲಿ ನೋಡ್ಬೇಕ್ರಿ ನಾವು ಒಳಗೆ ನೋಡ್ಬೇಕು ಅದಕ್ಕೆ ಇಂಥ ಒಂದು ಇದನ್ನು ಸದ್ಭಕ್ತಿ ಸದ್ಭಾವವನ್ನು ಕಲಿಸೋದು ಶ್ರೀಮಠ ಅದಕ್ಕೆ ನೋಡಿ ನಾವು ಎಲ್ಲರೂ ಕೆಲವೊಂದು ಮಾತುಗಳನ್ನು ನೆನಪಿಡಬೇಕು ನಿಸರ್ಗ ಚಿಕಿತ್ಸೆಯೊಳಗೆ ಮಣ್ಣ ನೀರ ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ ಈ ಬ್ರಹ್ಮಾಂಡ ಹೆಂಗದ ಹಂಗ ಪಿಂಡಾಂಡ ಇದ ಪಂಚಭೂತದಿಂದ ಆಗಿದೆ ಇದು ಪಂಚಭೂತದಿಂದ ಆಗಿದೆ ಮಣ್ಣ ನೀರ ಬಿಸಲಾಗಿ ಮಣ್ಣಿ ನೀರು ಧೂಪ ಹವಾ सब रोगों की यही दवा ಮಣ್ಣ ಓದಿ ಬಾರಿ ಭಾರದ ನೂಲ್ಲೆ ಹೆಂಗ್ ಹೊಲಿತು ಹಂಗ ಮಾಟಿ ಕಾ دیوار ہے মাটি میں વિસ્તાર ہے মাটি میں मिल जाना bande इसका क्या इतवार है ನೋಡಿ ಯಾರ್ ಗೆರೆ ಒತ್ತ ಸ್ವಲ್ಪ ಚರ್ಮ ರೋಗ ಆಗಿತ್ತು ಅಂತಂದ್ರ ಮೈ ಎಲ್ಲಾ ಕೆರಸ್ತಿತ್ತ ಸೋರೇಸಿಸ್ ಆಗಿರ್ತದ ಇದನ ಆಗಿರ್ತದ ಗಜ್ಕರಣ ಆಗಿರ್ತದ ಯಾವ ಔಷಧ ಔಷಧಗಳಿಗೆ ಇಂಜೆಕ್ಷನ್ಲೆ ಆರಾಮಾಗಂಗಿಲ್ಲ ಇಂಜೆಕ್ಷನ್ಲೆ ಕೆಲವು ದಿವಸ ಆದಂಗಾಗಿ ಮತ್ತು ಸ್ಟ್ರಾಂಗ್ ಇದ್ರಲ್ಲೇ ಬರ್ತದ ಆದ್ರೆ ಮೈ ತುಂಬ ರಾಡಿ ಬಡ್ದು ಅಂತ ಬಿಸಿಲಾಗ ನಿತ್ತ ಸ್ನಾನ ಮಾಡಿ ಸ್ವಲ್ಪ ಹಣ್ಣು ಹಬ್ಲ ಮೇಲೆ ಇದ್ದು ಬಿಟ್ರಿ ಅಂತಂದ್ರೆ ಆ ಚರ್ಮ ಹೋಗನೇ ಹೋಗಿಬಿಡ್ತು ಮಣ್ಣಿನಾಗ ಇಂಥ ತಾಕತ್ತದ ಮಣ್ಣ ನೀರ ಬಿಸಿಲ ಗಾಳಿ ಬಹಳ ದಿವ್ಯ ಔಷಧಗಳು ಯಾಕಂದ್ರೆ ಅದು ಪರಮಾತ್ಮನಿಂದ ನಿರ್ಮಾ ನಿರ್ಮಿತ ಆಗ್ಯಾವ ಆ ಈ ಕೆಮಿಕಲ್ ಔಷಧ ಇವು ಇದ್ರೊಳಗೆ ಇರುವಂಥ ವಿಷಯ ಇದ್ರಾಗ ಏನೂ ಇರೋಂಗಿಲ್ಲ ಅವೆಲ್ಲ ನೋಡ್ರಿ ಭೂಮಿ ಸ್ವತಃ ಶುದ್ಧ ಇರ್ತದ ಯಾವ ಬ ಬಂದು ಹೊಲಸನ್ನೆಲ್ಲ ಶುದ್ಧ ಮಾಡ್ತದೆ ಅದಕ್ಕೆ ಇಂಥ ಒಂದು ಅದ್ಭುತ ಇದನ್ನ ಮಣ್ಣ ನೀರ ಬಿಸಿಲ ಗಾಳಿ ಆಕಾಶ ಇದ್ರೊಳಗೆ ಇದಕ್ಕಿಂತ ಹೆಚ್ಚಾಗಿ ಏನಪ್ಪಾ ಅಂತಂದ್ರೆ ಆಧ್ಯಾತ್ಮ ಗ ನೋಡ್ರಿ ಗುರು ಇದನ್ನು ದೀಕ್ಷೆ ಅಂದ್ರೆ ಏನು ತಿಳುವಳಿಕೆ ಏನು ತಿಳುವಳಿಕೆ ನೋಡಿ ನಾವು ಮುಖಾನು ಮುಖ ನಮ್ಮ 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 ಮುಖ ನಮಗೆ ಕಾಣಂಗಿಲ್ಲ ಆದ್ರೆ ಮುಖ ನೋಡ್ಲಾಕ ಕಂಡಿ ಹೆಂಗೆ ನೋಡ್ತಿವೋ ಆ ನಿರಾಕಾರ ಚೈತನ್ಯ ನಮ್ಗೆ ಕಾಣಂಗಿಲ್ಲ ಆ ನಿರಾಕಾರ ಚೈತನ್ಯ ನೋಡ್ಲಾಕ ಗುರುಗಳು ಲಿಂಗ ಅದು ಕೊಟ್ಟಿರ್ತಾರೆ ಅದಕ್ಕೆ ದೀಕ್ಷೆ ಅಂದ್ರೆ ತಿಳುವಳಿಕೆ ಮತ್ತೇನು ಅಲ್ಲದು ಅದಕ್ಕೆ ತಾವು ಎಲ್ಲರೂ ಸಹಿತ ನೋಡಿ ಮಾನವ ಜನ್ಮ ಸಾರ್ಥಕ್ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಸತ್ಯ ಶುದ್ಧ ಕಾಯಕ ಲಿಂಗಾರ್ಚನೆ ಭಕ್ತಿ ದಾಸೋಹ ಈ ಭಕ್ತಿ ಪರಂಪರೆಯಲ್ಲಿ ನಾವು ನಡೆದೀವಿ ಅಂತಂದ್ರೆ ಬಹಳ ದೊಡ್ಡ ಕ್ರಾಂತಿನ ಹಕ್ಕದ ಮೋ ಗಾಂಧೀಜಿಯವ್ರು ಹೇಳ್ತಾರ ಹ್ಯೂಮನ್ ಬಾಡಿ ಈಸ್ ಎ ಲಿವಿಂಗ್ ಟೆಂಪಲ್ ಆಫ್ ಗಾಡ್ ದೇಹವೇ ದೇಗುಲವಾಗಿರಲು ಮತ್ತೆ ಬೇರೆ ದೇಗುಲ ವೇಕಯ್ಯ ಪ್ರಾಣವೇ ಲಿಂಗವಾಗಿರಲು ಮತ್ತೆ ಬೇರೆ ಲಿಂಗ ಬೇಕಯ್ಯ ಹೇಳಲಿಲ್ಲ ಕೇಳಲಿಲ್ಲ ಗುಹೇಶ್ವರ ನೀನು ಕಲ್ಲಾದ್ರೆ ನಾನೇನಪ್ಪೇನಯ್ಯ ಅಂತ ಅದಕ್ಕೆ ಬಾಡಿ ಇಸ್ ಎ ಲಿವಿಂಗ್ ಟೆಂಪಲ್ ಆಫ್ ಗಾಡ್ ಹೊರಗೆ ಸಿಗಂಗಿಲ್ಲ ಆದ್ರದ್ಬುತ ಯಂತ್ರ ಅವರು ನೋಡಿ ನೀವು ನಾವೆಲ್ಲ ಉಂಡು ಮಲಗಿರ್ತೀವಿ ಒಳಗು ದೊಡ್ಡ ಯುದ್ಧನ ನಡೆದು ಬಿಟ್ಟಿರ್ತದೆ ಶುಗರ್ ಫ್ಯಾಕ್ಟ್ರಿ ನೋಡ್ರಿ ಫ್ಯಾಕ್ಟ್ರಿಗಳು ಬಹಳದಿಲ್ಲಿ ರೆಸ್ಪಿರೇಟರಿ ಸಿಸ್ಟಮ್ ಬ್ಲಡ್ ಸರ್ಕ್ಯುಲೇಟರಿ ಸಿಸ್ಟಿಮ್ ರಕ್ತ ಪರಿಚಲನಾ ಮಂಡಲ ಶ್ವಸನ ಮಂಡಲ ರಕ್ತ ಇದನ್ನ ಎಕ್ಸ್ಕ್ರೀಸಿ ನೋಡಿ ಭಾಳಷ್ಟು ಇದನ್ನ ಫ್ಯಾಕ್ಟ್ರಿಗಳು ಅದಾವ ಇಲ್ಲಿ ನಮಗೆ ಇದನ್ನಿಲ್ಲ ಅದಕ್ಕಾಗಿ ಈ ಈ ದಿವ್ಯ ಇದ್ರ ವಿರಾಟ್ ರೂಪ ದರ್ಶನ ಮಾಡಿಸೋರು ಯಾರಪ್ಪ ಅಂತಂದ್ರೆ ಗುರುಗಳು ಮಾಡಿಸ್ತಾರೆ ಅದಕ್ಕೆ ಮನುಷ್ಯನ ಆ ಭಕ್ತಿ ಏನು ಮಾಡ್ತದೆ ದೇಹ ಭಾವ ಜೀವ ಭಾವ ಇಂದ್ರಿಯ ಭಾವ ಎಲ್ಲ ಮೀರಿ ಅವ್ರಿಗಟ್ಲಿ ನೋಡಿರಿ ನಾವು ಏನು ಕಲಿಬೇಕು ಕ ಇದಕ್ಕೆ ಬಾ ಈ ಭೌತಿಕ ಇದಕ್ಕೆ ಬಡ ಬಡಕು ನಾಮ ರೂಪ ಕ್ರಿಯೆ ಇವತ್ತಿರಲೇ ನಮ್ಮ ಮನುಷ್ಯನಿಗೆ ನಾಮ ರೂಪ ಕ್ರಿಯೆ ಇವೆಲ್ಲ ಬಿಡಬೇಕಾಗಿತ್ತು ಅಂತಂದ್ರೆ ಫೋಟೋ ವಿಡಿಯೋ ಬಿಡಬೇಕಾಗಿತ್ತಂದ್ರೆ ಆ ಭಕ್ತಿ ಇಲ್ದ ಬರಂಗಿಲ್ಲ ಅದಕ್ಕೆ ಭಕ್ತಿಯನ್ನು ನೋಡಿ ಇಂಥವೆಲ್ಲ ಎಲ್ಲ ಪೂಜ್ಯರು ಈಗಿನ ದಿವಸದಾಗ ತ್ಯಾಗಿಗಳು ಸಿಗುವುದು ಭಾಳ ಕಷ್ಟ ಆದರೆ ಎಷ್ಟೊಂದು ಪೂಜರು ಅದು ಆ ಸದ್ಭಕ್ತಿಯ ಪ್ರಭಾವ ನಾನು ಭಾಳ ಸಲ ಜನತೆ ಮಠಕ್ಕೆ ಇದಕ್ಕೆ ಬಂದಿ ಬಂದೀನಿ ನಾನು ನೋಡೀನಿ ಇಲ್ಲಿ ಯಾವಾಗಲೂ ನೋಡಿರಿ ಒಬ್ಬ ಜನತೆ ಶಿರ ಅದ್ರ ಇಲ್ಲಿ ಎಷ್ಟು ಅದ್ಭುತ ಇದೆ ಅವ್ರದ್ದು ದೀಡ್ ನಮಸ್ಕಾರ ಇದನ್ನು ಆ ಪರಂಪರೆ ನಡ್ಕೊಂಡು ಬಂದದ ಅದಕ್ಕೆ ಆ ಪರಂಪರೆಗೆ ನಾವು ಎಲ್ಲ ಬಂದಿರ್ತೀವಲ್ಲ ಆ ಸದ್ಭಾವ ಸದ್ಭಕ್ತಿ ತುಂಬಿಕೊಂಡು ಹೋಗಿ ನಮ್ಮ ಜೀವನ ಪಾವನ ಮಾಡಬೇಕು ಒಬ್ಬ ಅರಿವಿನ ಮಾರಿ ತಂದು ಹೇಳ್ತಾರೆ ಕಾಯವಿದ್ದು ಕಾಬೋದು ವಿಜ್ಞಾನ ನೋಡಿ ಬ್ಲಾಕ್ ಅಂತ ರಿಫ್ಲೆಕ್ಷನ್ ಕಾಯವಿದ್ದು ಕಾಬೋದು ವಿಜ್ಞಾನ ಜೀವವಿದ್ದು ಕಾಬೋದು ಜೀವವಿದ್ದು ಕಾಬೋದು ಸುಜ್ಞಾನ ಇವೆರಡು ಅಳಿದು ತೋರಿಕೆಯಲ್ಲಿ ಕಾಬೋದು ಪರಂಜ್ಯೋತಿ ಜ್ಞಾನ ಇದಕ್ಕೆ ಅನುಭವ ಜ್ಞಾನ ಅಂತಾರೆ ಅನುಭವ ಅಧ್ಯಾತ್ಮ ಅಂದ್ರೆ ಅನುಭವ ಶರಣರ ದೃಷ್ಟಿಯಲ್ಲಿ ಆ ಅನುಭವ ನೋಡಿ ನಿಜಗುಣ ಸಿದ್ಧಗಳು ಹೇಳ್ತಾರೆ ಅನುಭವವೆಂಬುದು ಆತ್ಮವಿದ್ಧಿ ಕಾಕಪೋಕ ಲೌಕಿಕ ವಿದ್ಯೆala ಅನುಭವವೆಂಬುದು ಅಂತರಂಗದ ರತ್ನ ಅನುಭವವೆಂಬುದು ನಿಜನಿವಾಸದಲ್ಲಿ ಇರಿಸೋದು ಯಾರು ಹೇಳ್ತಾರೆ ಕಬೀರ್ ದಾಸರು ಬಾಬಾ आपका पता कौन सा है हम जहां जा बैठे हैं वहां कोई आ नहीं सकते एक बार आए तो वापस जा नहीं सकते ಮಾತು ಮನಂಗಳಿಂದ ಅತ್ತತ್ತ ಮೇರಿದ ಸಾತಿ ಸೇದ ನಿರೂಪಾದಿಕ ನಿರ್ಮ ಅದಿಕಾ ಇಂಥ ಒಂದು ಸ ಈಗ ಮುನ್ನೂರು ಕಿಲೋಮೀಟ್ರ್ ಮೇಲೆ ಹೋದಿವಿ ಅಂದ್ರೆ ಲೇಯರ್ ಲೇರ್ ಅಂತೈತಿ ಅಲ್ಲಿ ವಸ್ತುಗಳು ಕೆಳಗೂ ಬರೋಂಗಿಲ್ಲ ಮ್ಯಾಲೂ ಹೋಗಂಗಿಲ್ಲ ಅದಕ್ಕೆ ಉಪಗ್ರಹ ಉಡ್ಯಾನ ಮಾಡ್ತಾರೆ ಹಂಗೆ ಮನಸ್ಸು ಒಂದು ಸ್ಥಿತಪ್ರಜ್ಞ ಸ್ಥಿತಿಗೆ ಯಾವಾಗ ಬರ್ತದ ಅಂತಂದ್ರೆ ಅದನ್ನು ನಾವು ಸತ್ಸಂಗ ಗುರುಗಳ ಸಂಘ ಮಾಡಿದಾಗ ಇದೆಲ್ಲ ಬರ್ಲಿಕ್ಕೆ ಸಾಧ್ಯದ ಅದಕ್ಕೆ ಏಳು ಶರಣನಾದರೆ ಮಲಗಿರುವ ನಾವು ಎಲ್ಲರೂ ಸಹಿತ ದೌಡ್ ಮಾಡಿ ಈ ಈ ಜ ಮಾನವ ಜನ್ಮ ಸಾರ್ಥಕ ಮಾಡ್ಕೊಂಡಿವಿ ಅಂತಂದ್ರೆ ಆವಾಗ ನಮ್ಗೆ ಇದ್ರದ ಇದನ್ನ ಹಾಕದ ಅದಕ್ಕೆ ತಾವೆಲ್ಲರೂ ನೋಡಿ ಒಬ್ಬ ತಾಯಿ ಗೌಡ ಗೌಡನ ಮಗಳಂತ ತೌಡ ಚಲ್ಲಲಿ ಬ್ಯಾಡ ತೌಡಿನೇ ಆಗ ರಸರಾಯ ಸರಾಯ ಅದಕ್ಕೆ ಈಗೆಲ್ಲ ಈ ಫಾಸ್ಟ್ ಫುಡ್ ಒಬ್ಬ ಇವು ಬಂದ ಬೇಕರಿ ಐಟಮ್ಸು ಅವು ಇವು ಬಂದ ಕ್ಯಾ ಖಾಯಿ ಕ್ಯೂ ಖಾಯಿ ಕಬ್ಬು ಖಾಯಿ ಕೈಸೆ ಖಾಯಿ ಕಿತ್ನಾ ಖಾಯಿ ಫುಡ್ ರೆಮಿಡೀಸ್ ಅದು ನಮಗೆ ಗೊತ್ತಿಲ್ಲ ಊಟ ಬಲ್ಲವನಿಗೆ ರೋಗವಿಲ್ಲ ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಅದಕ್ಕೆ ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು ಕಮ್ ಖಾವತು ಡಾಕ್ಟರ್ನೇ ಗಮ್ ಖಾವತು ವಕೀಲನೇ ಅಂತ ಅದಕ್ಕೆ ಸ್ವಲ್ಪ ಮಿತ ಆಹಾರವನ್ನು ನಾವು ಇಲ್ಲೆಲ್ಲ ಭಾಳ ರುಚಿ ಹತ್ತದೆ ಹತ್ತೈತೆ ಅಂತ ಹೇಳಿ ಹತ್ಕೊಂಡು ತಿಂದ ಆರೋಗ್ಯ ಕೆಡಿಸ್ಕೊಂಡು ಹೋಗೋದು ಬೇಡ ದಯವಿಟ್ಟು ಅದನ್ನು ಪ್ರಸಾದ ಸದ್ಭಾವದಿಂದ ಸದ್ಭಕ್ತಿಯಿಂದ ತವ ಅದನ್ನು ಇದನ್ನ ಮಾಡಿರಿ ಎಲ್ಲೂ ಸಹಿತ ನೋಡಿರಿ ಅದು ನಮ್ಮದೊಂದು ಪವಿತ್ರ ಕರ್ತವ್ಯ ಅದು ಸಾಧನೆ ಅದೊಂದು ಇದನ್ನು ಅದನ್ನು ನಾವು ನ ನೆನಪಿಟ್ಟ ಚೋಪಡಿ ಒಳಗೆ ಬರಿಬಾರ್ದು ಕೋಪಡಿಯೊಳಗೆ ಬರಿಬೇಕು ಆ ಮಹಲಿಂಗ ಪ್ರಸಾದ ಕೆಡಿಸಲಾಗದು ಅದಕ್ಕೆ ದೇವರು ಕೊಟ್ಟ ಮಹಾಲಿಂಗ ಪ್ರಸಾದ ಇದು ಪ್ರಸಾದ ಕಾಯನ ಅದಕ್ಕೆ ಅದು ಗುರುಗಳಿಂದ ಅದು ಸಾಧ್ಯ ಅದಕ್ಕೆ ಇದು ಪ್ರಸಾದ ಕಾಯ ಮಾಡ್ಕೊಳ್ಳೋಣ ನಾವು ಆವಾಗ ದೇಹ ಭಾವ ಜೀವ ಭಾವ ಇಂದ್ರಿಯ ಭಾವ ಅವ್ರ ಮೇಲೆ ಭಕ್ತಿ ಇತ್ತು ಅಂತಂದ್ರೆ ನಾವೆಲ್ಲ ಓಡ್ಯಾಡಿ ಸೇವಾ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ ನಮ್ಮ ಅಹಂಭಾವ ಒಳಿತದೆ ಅಹಂಭಾವ ಒಳಿತು ಅಂತಂದ್ರೆ ನೋಡಿರಿ ಅಲ್ಲಿ ಮಧ್ಯ ಮನುಷ್ಯ ಉಳಿಯಂಗಿಲ್ಲ ದೇವರು ಉಳಿತಾನೆ ಅದಕ್ಕಾಗಿ ಆ ದೈವತ್ವ ಬರಬೇಕಾಗಿತ್ತು ಅಂತಂದರೆ ಆ ಬಸವಾದಿ ಶರಣರು ಎಲ್ಲ ಋಷಿಮುನಿಗಳು ನೋಡಿ ನಮ್ಮದು ಶರೀರದಾಗ ಮೂರು ಜಾಗದಾಗ ಹೊಲಸು ಸಂಗ್ರಹ ಇರ್ತದೆ ಮೂಗ ಹೊಟ್ಟಿ ದೊಡ್ಡ ಕಲ್ಲು ಈ ಮೂರು ಎಲ್ಲ ಸ್ವಚ್ಛ ಮಾಡ್ಲಾಕ ಹಿಂದಿನ ಹಿರಿಯರು ಷಟ್ ಕ್ರಿಯೆಗಳಂತ ಮಾಡ್ತಿದ್ರು ಷಟ್ ಕ್ರಿಯೆಗಳಂದ್ರೆ ಏನ್ರಿ ನೇತಿ ದೌತಿ ಕಪಾಲ್ ತ್ರಾಟಕ ತಾಟಕ್ ನೌಲಿ ಬಸ್ತಿ ಅಂತ ಋಷಿ ಮುನಿಗಳು ಬೆಳಿಗ್ಗೆ ಮೂರು ಕೈ ಮಾರ್ತಿದ್ರು ಶರೀರ ಸ್ವಚ್ಛ ಇತ್ತು ಅಂತಂದ್ರೆ ಅಕ್ಯುಮುಲೇಷನ್ ಆಫ್ ಫಾರಿನ್ ಮ್ಯಾಟರ್ ಇನ್ ದ ಬಾಡಿ ಇಸ್ ದ ಡಿಸೀಸ್ ಒಳಗೆ ಫಾರೆನ್ ಮ್ಯಾಟರ್ ಮಾರ್ಬಿಡ್ ಮ್ಯಾಟರ್ ಟಾಕ್ಸಿಕ್ ಮ್ಯಾಟರ್ ವಿಜಾತೀಯ ದ್ರವ್ಯ ನೋಡ್ರಿ ಒಂದು ಸಣ್ಣ ಮುಳ್ಳು ಮುರ್ದಿರ್ತದ ಅದಕ್ಕೀವಾಗಿ ಹೊರಗೆ ಬರ್ತನಕ ಬೇಚನ ಅನಿಸ್ತಿರ್ತಾನೆ ಅಂದ್ರೆ ಫಾರೆನ್ ಮ್ಯಾಟರ್ ಒಳಗಿತ್ತು ಅಂತಂದ್ರ ಶರೀರ ಅದನ್ನ ಸಹಸಂಗಿಲ್ಲ ಯಾವಾಗ ಹೊರಗೆ ಹಾಕಿದಾಗ ಸಮಾಧಾನ ಅನಸ್ತಿರ್ತದೆ ಅದಕ್ಕಾಗಿ ಆ ಎಲ್ಲಿ ಹೊಲಸು ಸಂಗ್ರಹ ಆಗಿತ್ತಂದ್ರೆ ಅದರ ರೋಗ ಸ್ವಚ್ಛ ರೋಗ ಅದಕ್ಕೆ ಈ ಮೂಗುಲೆ ನೀರು ಹಾಕಿ ಈ ಮೂಗಲೆ ತಗ ತೆಗಿಯೋದಕ್ಕೆ ಇದಕ್ಕೆ ಜಲನೇತಿ ಅಂತಾರ ಅದನ್ನ ಮಾಡೋದ್ರಿಂದ ಏನಾಕ್ ಇ ಎನ್ ಟಿ ಪ್ರಾಬ್ಲಮ್ಸ್ ಎಲ್ಲ ದೂರ ಹಾಕವ ಮತ್ತು ನೋಡಿ ಏನೋ ಒಂದು ಹತ್ತು ಗ್ಲಾಸ್ ನೀರು ಕುಡಿದು ಉಲ್ಟಿ ಮಾಡಿ ಬಿಟ್ರಿ ಅಂತಂದ್ರೆ ಉಗುರು ಬೆಸ್ಕ ನೀರು ಕುಡಿದು ಉಲ್ಟಿ ಮಾಡಿ ಬಿಟ್ರಿ ಅಂತಂದ್ರೆ ಹೊಟ್ಟೆಲ್ಲ ಸ್ವಚ್ಛ ಹಾಕದ ಹೊಟ್ಟೆ ದೋಷಗಳೆಲ್ಲ ಕಡಿಮೆ ಆಕೆವು ಬೆಳಿಗ್ಗೆ ಗೆದ್ದು ಕೂಡಲೆ ಪಿತ್ತ ಕಫ ಇದ್ದವರು ಅಷ್ಟು ಹತ್ತು ಗ್ಲಾಸ್ ನೀರು ಕುಡಿದು ಉಲ್ಟಿ ಮಾಡಿ ನೋಡ್ರಿ ಎಷ್ಟು ಆರಾಮ್ ಅನ್ನಿಸ್ತದೆ ಆಮೇಲೆ ನೋಡಿ ಬ ಖಾಯ್ ಖಾಯಂ ಥೈ ಬರ್ ಎಷ್ಟು ಹೊತ್ತು ಉಣ್ತೀವಲ್ಲ ಅಷ್ಟು ಹೊತ್ತು ಹೋಗ್ಬೇಕತ್ತೆ ನಾವು ಮೂರು ಹೊತ್ತು ಉಣ್ತೀವಿ ಒಂದೇ ಹೊತ್ತು ಹೋಗ್ತೀವಿ ಹಿಂಗಾಗಿ ಏನಾಗ್ತದೆ ಕಾನ್ಸ್ಟಿಪೇಷನ್ ಈಸ್ ದ ರೂಟ್ ಕಾಸ್ ಫಾರ್ ಆಲ್ ಡಿಸೀಸ್ ಎಲ್ಲ ಇದಕ್ಕೆ ಯಾವುದು ನೋಡ್ರೆ ಹೇಸಿಗೆ ಬರ್ತಿರ್ತದ ಅದು ಒಳಗೆ ಉಳಿತು ಅಂತಂದ್ರೆ ನಮಗೆ ರೋಗ ಆಗ್ತದ ಅದಕ್ಕೆ ನೋಡಿ ಹಣ್ಣ ಹಂಪ್ಲ ಮೊಳಕ್ಕೆ ಬಂದು ಕಾಳು ತರಕಾರಿ ತೌಡ್ ತೆಗಲ್ದ ಅದಕ್ಕೆ ನಾವೆಲ್ಲ ಇದನ್ನು ಸ್ವಲ್ಪ ತಿಳ್ಕೊಬೇಕು ಒಬ್ಬ ರೈತ ಉಂಡಲ್ಲಿ ಕೋಣಿನ ಹೊಟ್ಟಿನ ತುಂಬತತಿ ಅಂತ ವಾ ಆಮೇಲೆ ಇನ್ನೊಬ್ರು ಸಾರಿಸ್ಕೊಂಡು ಇದನ್ನ ಮಾಡ್ಕೊಂಡು ಇದ್ರೆ ಇರ್ಬಿ ಹೊಟ್ಟಿನ ತುಂಬಂಗಿಲ್ಲ ಅದಕ್ಕೆ ರೈತ ಎಲ್ಲಾರು ಕರ್ಕೊಂಡು ಉಣ್ತಾನೆ ಅದಕ್ಕೆ ಭುವಿಗಿಳಿದ ಭಗವಂತ ಅಂತಾರೆ ಅದಕ್ಕೆ ದುಡಿದು ಕಲಿಬೇಕು ನಾವು ನಾವು ದುಡಿದೀವಿ ಅಂತಂದ್ರೆ ಎಲ್ಲರಿಗೂ ಅನ್ನ ಹಾಕುವಂಥ ನಾವು ಸಹಿತ ಮಾಡೋಣ ಇದನ್ನೆಲ್ಲ ನೋಡಿ ಎಲ್ಲರೂ ಸಾವಯವವನ್ನು ಬೆಳೀರಿ ಇದ್ರೆ ಬೆಳೀರಿ ನಮ್ಮ ಇದ್ರೊಳಗೆ ಇದ್ರೊಳಗತಿ ಮಹಾಂತ ತೀರ್ಥ ಅದು ಇದ್ರಗದೇನು ಗುಡ್ಡನ ಐತಿ ಆದರೆ ಎಲ್ಲ ಇಪ್ಪತ್ತೈದು ವರ್ಷ ಆಯ್ತು ನಾವು ಬರೀ ಸಾವಯವದಾಗ ಬೆಳಿತೀವಿ ಎಂದು ಕೆಮಿಕಲ್ ಆಗ ಪೆಸ್ಟಿಸೈಡ್ಸ ಎಂದು ಹಾಕಂಗ ಇಲ್ಲ ಜೀವಾಮೃತ ಹಾಕ್ತೀವಿ ಇದನ್ನು ಮಾಡ್ತೀವಿ ಗೋಶಾಲೆ ಅದ ಅದಕ್ಕೆ ಭಾಳ ಸಣ್ಣ ಪ್ರಮಾಣದಾಗ ಇದು ಅದ್ಭುತ ದೊಡ್ಡ ಇದ್ದಂಗೆ ಅದ ಅದಕ್ಕೆ ಒಂದು ಸೌಭಾಗ್ಯ ಪ ತಮ್ಮೆಲ್ಲ ದರ್ಶನ ಆಗೋದು ಅದು ಪೂಜ್ಯ ಕೃಪಾಶೀರ್ವಾದದಿಂದ ಕರುಣೆ ಅದಕ್ಕೆ ಆ ಗುರುಕರ್ಣೆಯನ್ನು ನಾವು ಎಲ್ಲರೂ ಪಡ್ಕೊಳ್ಳೋಣ ಬಹಳ ದೊಡ್ಡ ಒಂದು ಅವಕಾಶವನ್ನು ಇಲ್ಲಿ ಮಾಡಿಕೊಟ್ಟಾರ ನಮ್ಗೆ ಆ ಜೀವನಿಡಿ ನಾವು ನಾವು ಹಂಗೆ ಹೇಳ್ಕೋತ ಕೂತೀವಿ ಅಂತಂದ್ರೆ ರೀಲ್ ಬಿತ್ಕೋತ ಹೊಕ್ಕದ ಆದರೆ ಮತ್ತೆಲ್ಲ ಮುಂದಿನ ಕಾರ್ಯಕ್ರಮಗಳ ಇದನ್ನದು ಇರ ಅದು ಇರ್ತಾವೆ ಅದಕ್ಕೆ ತಾವು ಎಲ್ಲರೂ ಸಹಿತ ನೋಡಿರಿ ಬರೀ ಏನರೀ ಆತು ಅಂತಂದ್ರೆ ಓಡಿದ ವಕಾನಿಗೆ ಹೋಗಬಾರ್ದು ದುಡಿದು ಕಲಿಬೇಕು ಇದನ್ನು ಮಾಡಿ ಯಾರು ದುಡಿಲ ಹತ್ತಿರಿ ಅವ್ರಿಗೆ ರೋಗ ಬರಂಗಿಲ್ಲ ಯಾರು ಅಲ ನೆಗ್ಲಿಜೆನ್ಸ್ ಈಸ್ ಕ್ರೈಮರ್ ಹೇಟ್ರೆಡ್ನೆಸ್ ಈಸ್ ಕ್ರೈಮರ್ ಲೇಝಿನೆಸ್ ಈಸ್ ಕ್ರೈಮೆಸ್ಟ್ ಅಂತ ಅದಕ್ಕೆ ನಾವು ಈ ನೆಗ್ಲಿಜೆನ್ಸಿ ಇಂಥವ ಇದನ್ನು ಸೋಮಾರಿತನಗಳನ್ನು ಬಿಟ್ಟ ಸ್ವಲ್ಪ ಏಳು ಶರಣನಾದರೆ ಮಲಗಿರುವ ಇಂಥ ಅನೇಕ ಭಾಳಷ್ಟು ನಾನು ಯು ಪಿಗೆ ಆನಂದಾಶ್ರಮ ಬರಲಿ ಅಂತ ಹೇಳಿ ಇದನ್ನು ಕಲಿಯ ಕೋರ್ಸ್ ಕಲಿಯಕ್ಕೆ ಹೋಗಿದ್ದೆ ಅವರು आप उतना दूर से दक्षिण भारत से आए हैं खुद पर भी अनुभव कीजिए अमृतान पर रहे अमृतानಂದ್ರ येनु ಅಂತದ ಹೆಸರು ಕಾಡ್ಲಿ ಶೇಂಗ ನೆನಕುದು ಅವತನ ಮಳಿ ಕೋಳಿಸಿ ಒಂದ ವರ್ಷ ಅದರ ಮೇಲೆ ಇದ್ದೆ ನಾನು ಬಾ ನೋಡಿ ಹಸು ಹಾತ್ತು ಅಂತಂದ್ರೆ ಅಮ್ಮೊಳಕಿ ಕಾಳುಗಳ ಕೊಬ್ರಿ ಹಸಿ ಕೊಬ್ರಿ ಗತ್ತೆ ಎಷ್ಟು ರುಚಿ ಹತ್ತ ಅದಕ್ಕೆ ભૂಖ लगने पर खाइए ಅದಕ್ಕೆ ಭೋ ಅದಕ್ಕೆ ભૂಖ کا مصالہ لگاؤ विनय पत्रिक 벌ತದ ભૂಖ کا مصالہ لگاؤ ಅದಕ್ಕೆ ಹಸಿವೆ ಆದಮೇಲೆ ಉಣ್ಬೇಕು ಕ್ಯಾ ಖಾಯಿ ಕ್ಯೋ ಖಾಯಿ ಕಬ್ಬು ಖಾಯಿ ಕೈಸೆ ಖಾಯಿ ಕಿತ್ತನ ಖಾಯಿ ಏನು ಉಣ್ಬೇಕು ಯಾಕೆ ಉಣ್ಬೇಕು ಹೆಂಗೆ ಉಣ್ಬೇಕು ಯಾವಾಗ ಉಣ್ಬೇಕು ಎಷ್ಟು ಉಣ್ಬೇಕು ಇದರ ಇದನ್ನು ಸ್ವಲ್ಪ ನಾವು ವಿಚಾರ ಮಾಡಿದ್ದೀವಿ ಅಂತಂದ್ರೆ ಮನುಷ್ಯಾಗ ದೇವರು ಒಳ್ಳೆಯ ಇದನ್ನು ಕೊಟ್ಟಣ ಅದಕ್ಕೆ ಆ ಬುದ್ಧಿ ಅದನ್ನು ಉಪಯೋಗ ಮಾಡ್ಕೊಳ್ಳೋಣ ಇಂಥ ಒಂದು ಭಾ ಅಂದ್ರೆ ತೇಜಸ್ ರಥ ಅಂದರೆ ತೊಡಗಿದವರು ತೇಜಸ್ಸಿನ ವಿದ್ಯೆಯಲ್ಲಿ ಆಧ್ಯಾತ್ಮ ವಿದ್ಯೆಯಲ್ಲಿ ಯೋಗ ವಿದ್ಯೆಯಲ್ಲಿ ಅನುಭವ ವಿದ್ಯೆಯಲ್ಲಿ ತೊಡಗಿದವರಾರು ಅವರು ಭಾರತೀಯರು ಅದಕ್ಕೆ ಆ ಭಾರತ ಇದನ್ನು ಸಂಸ್ಕೃತಿಯನ್ನು ನಾವು ಉಳಿಸಿ ಬೆಳೆಸಿಕೊಂಡು ಹೋಗೋಣ ಆ ಭಾರತೀಯ ವೈದ್ಯ ವಿಜ್ಞಾನ ಅಂತಾರೆ ಇದಕ್ಕೆ ಯೋಗ ನಿಸರ್ಗ ಚಿಕಿತ್ಸೆ ಆಯುಷ್ಯ ಅಂದರೆ ಎ ಫಾರ್ ಆಯುರ್ವೇದ ವೈ ಫಾರ್ ಯೋಗ ಆ್ಯಂಡ್ ನೇಚರ್ ಕ್ಯೂರ್ ಅದಕ್ಕೆ ನಾವು ಇನ್ನು ಬರುವ ಇದೇ ವರ್ಷ ನಮಗೆ ಎಪ್ಪತ್ತೈದನೇ ವರ್ಷದ ನಿಮಿತ್ತ ಅಲ್ಲೊಂದು ಅಖಿಲ ಭಾರತ ನಿಸರ್ಗ ಚಿಕಿತ್ಸಾ ಸಮ್ಮೇಳನವನ್ನು ಮಾಡ್ಲಾತಿದೀವಿ ಅದಕ್ಕೆ ಎಲ್ಲ ಶಿವಯೋಗಿಗಳನ್ನು ಒಂದು ಎಪ್ಪತ್ತೈದು ಜನ ನಮ್ಮ ಸಮ್ಮೇಳನದಾಗ ಎಪ್ಪತ್ತೈದು ಜನ ಶಿವಯೋಗಿಗಳನ್ನು ಸಹಿತ ಸತ್ಕಾರ ಮಾಡು ಇದನ್ನು ಶರಣದ ದಂಪತಿಗಳನ್ನು ಇವ್ರನ್ನ ಅದಕ್ಕೆ ತಾವು ಎಲ್ಲರೂ ಸಹಿತ ಇಂಥವೆಲ್ಲ ಒಳ್ಳೆಯ ಕಾರ್ಯಕ್ರಮಗಳಿಗೆ ಇಟ್ ಈಸ್ ನಾಟ್ ಟೈಮ್ ವೇಸ್ಟೆಡ್ ಇಟ್ ಈಸ್ ಇನ್ವೆಸ್ಟೆಡ್ ಅದಕ್ಕೆ ಇಂಥ ಕಾರ್ಯಕ್ರಮಗಳನ್ನು ತಾವೆಲ್ಲ ಬರಬೇಕು ಇದೊಂದು ಸೌಭಾಗ್ಯ ಮಾನವ ಹುಟ್ಟಿದ ಮೇಲೆ ಮಾನವ ಜನ್ಮಕ್ಕೆ ಇಂಥ ಭಕ್ತಿ ಸಾಗರವನ್ನು ನೋಡಿ ನಾವು ಭಕ್ತಿವಂತರಾಗಿ ಆ ಮಾನವ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಳೋಣ ಅಂದರೆ ದೇವ್ರ ಕೃಪಾ ತಾನ ಅಕ್ಕದ ಅದಕ್ಕೆ ದೇವ್ರ ಹೊರಗೆ ಎಲ್ಲೂ ಇಲ್ಲ ಒಳಗ ಒಳಗದಾನ ಅದು ಗುರುಗಳಿಂದನೇ ಗೊತ್ತಾಕದ ಗುರು ಇಲ್ದ ಇದೆಲ್ಲ ಗೊತ್ತಾಗಂಗಿಲ್ಲ ಅದಕ್ಕೆ ತಾವು ಎಲ್ಲರೂ ಸಹಿತ ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರೀ ಮಠಕ್ಕೆ ದರ್ಶನ ಮಾಡ್ತಾ ಬರ್ರಿ ಗುರುಗಳ ದರ್ಶನ ಆಯಿತು ಅಂತಂದ್ರೆ ಅದಕ್ಕಿಂತ ಹೆಚ್ಚಿನ ಸೌಭಾಗ್ಯ ಈ ಜೀವನದಾಗ ಯಾವುದೂ ಇಲ್ಲ ಅದಕ್ಕಾಗಿ ಗುರು ಅಂತಂದ್ರೆ ಆ ಕತ್ತಲೆಯನ್ನು ಕಳೆದ ಬೆಳಕನ್ನು ಕರುಣಿಸೋರು ಅದಕ್ಕಪ್ಪ ಮತ್ತೊಮ್ಮೆ ತಮಗೆಲ್ಲ ಶರಣು ಶರಣಾರ್ಥಿಗಳನ್ನು ಅರ್ಪಿಸಿ ಮತ್ತೊಮ್ಮೆ ಎಲ್ಲ ಪೂಜ್ಯರ ಜಂಗಮ ಪಾದಕ್ಕೆ ವಂದಿಸಿ ನಾ ಈ ಒಂದೆರಡು ತೊದಲು ಮಾತುಗಳನ್ನು ಗುರುಗಳ ಪಾದಕ್ಕೆ ಅರ್ಪಿಸಿ ಎರಡು ಮಾತುಗಳನ್ನು ಮುಗಿಸ್ತೀವಿ ಜೈ ಗುರು ಸ್ವಾಮಿ